ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಇವತ್ತು ದಶಮಿ ತಿಥಿ ಅದ ರೀ, ನಾಳೆ ಏಕಾದಶಿ ಮತ್ತು ನಾಡ್ದನು ಏಕಾದಶಿ ಅದ ರೀ. ದ್ವಾದಶಿ ಏಕಾದಶಿ ಬಗ್ಗೆ ಇವತ್ತು ಸಾಯಂಕಾಲ ಡಿಸ್ಕಸ್ ಮಾಡೋಣಂತ್ರಿ. ಅದ್ರ ಸಲುವಾಗಿ ಎಲ್ರಿಗೂ ಜಾಯ್ನ್ ಆಗ್ರಿ ಅಂತ ಹೇಳೇನ್ರಿ. ಮತ್ತು ಇವತ್ತು ನೋಡ್ರಿ ಸಂಡೇ. ನಾನು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ದೆ, ನಿನ್ನೆ ರಾತ್ರಿ ಮಲ್ಕೋಬೇಕಾದ್ರೆ ನಾಳೆ ಸಂಡೇ ಅದ, 5:30ಗೆ ಎದ್ರಾಯ್ತು ಅಂತ ಅಂದ್ಕೊಂಡಿರಿ. ಅಂದ್ಕೊಂಡು ಮಲ್ಕೊಂಡೆ. ಮತ್ತು 3:50ಕ್ಕೆ ಎಚ್ಚರಾತ್ರಿ. ಆಮೇಲೆ ಟೈಮ್ ನೋಡಿದೆ, ಅಂದ್ರೆ ಭಾಳ ಲೇಟ್ ಆಗಿದೇನೋ ಅಂತ ಅನಿಸ್ಬಿಟ್ಟಿತ್ತು. ಟೈಮ್ ಏನು ನೋಡಿದಾಗ 3:50 ಆಗಿತ್ತು. ಅಯ್ಯೋ ಈಗ 3:50 ಆಗ್ಯದ, ಇನ್ನೂ ಮಲ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೆ. ಆದ್ರೆ ಮುಂದೆ 5 ನಿಮಿಷ ನಿದ್ದಿನೇ ಹತ್ತಲಿಲ್ಲ ರೀ ಒಟ್ಟೆ ಮುಂದೆ. ಮತ್ತು 3:55ಕ್ಕೆ ಎದ್ದೆ ರೀ. ಎದ್ದು ನಾನು ಅಡುಗೆ ಮನೆ ಕಸ ಎಲ್ಲ ಹುಡುಕೊಳಗತ್ತಿದ್ದೆ. ನನ್ನ ಮಗಳು ಎದ್ಲು. ಎದ್ದು ಅಮ್ಮ ಸ್ನಾನ ಮಾಡಿಬಿಡೋಣ, ದಶಮಿ ತಿಥಿ ಅದ, ಎಲ್ಲ ಸ್ತೋತ್ರ ಅದು ಹೇಳೋಣ ಅಂತ ಹೇಳಿದ ತಕ್ಷಣವೇ ಹೌದಾ ಹಂಗಿದ್ರೆ ಆಯ್ತು ತಗೋ ಅಂತಂದು ಮತ್ತು ಒಬ್ಬರು ಹೊರಗಿಂದು ಒಬ್ಬರು ಒಳಗಿಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಆಕಿ ಹೊರಗೆಲ್ಲ ಕಸ ಹುಡುಗಿ ಥಳಿ ಹೊಡೆದ್ಲರಿ. ನಾ ಒಳಗೆ ಕಸ ಗಿಸ ಮಾಡಿಕೊಂಡು ಮತ್ತು ಸ್ನಾನ ಮಾಡಿ ದೇವ್ರ ಮುಂದೆ ದೀಪ ಒಂದಿಷ್ಟು ರಂಗೋಲಿ ಸ್ತೋತ್ರ ಮುಗಿಸಿ ಹೊರಗೆ ರಂಗೋಲಿ ತುಳಸಿ ಪೂಜೆ ಇಷ್ಟೆಲ್ಲ ಮುಗಿಸಿದೆ ರೀ. ಇಷ್ಟೆಲ್ಲ ಮುಗಿಬೇಕಾದ್ರೆ ಟೈಮ್ ಎಷ್ಟಾಗಿತ್ತಂತೀರಿ? 5:05 ರೀ. ಆದ್ರೆ ಇವತ್ತು ಭಾಳ ಜಲ್ದಿ ಬೆಳಕಾಗ್ಯದ್ರಿ. ಮತ್ತು ರಂಗೋಲಿ ಎಲ್ಲ ಮುಗಿಸ್ಕೊಂಡು ನಾ ಒಳಗೆ ಬಂದು ಟೈಮ್ ನೋಡ್ತೀನಿ ರೀ, 5:20 ರೀ. ಎಲ್ಲ 5:25 ಅನ್ನೋದಕ್ಕೆ ನೋಡ್ರಿ ಇವತ್ತು ಎಲ್ಲ ಫಾಸ್ಟ್ ಫಾಸ್ಟ್ ಆಗ್ಯದ್ರಿ. ಮತ್ತು 6 ಗಂಟೆಗೆ ಎಲ್ಲರೂ ಚಹಾ ಕುಡ್ದೀವಿ ನೋಡ್ರಿ, ಅಷ್ಟು ಜಲ್ದಿ ಆಗ್ಯದ್ರಿ. ಮತ್ತು ಇವತ್ತೇನದ ವಾಕಿಂಗ್ದು ಹೋಗ್ಲಿಲ್ರಿ, ಇನ್ನೊಂದಿಷ್ಟು ಸ್ತೋತ್ರ ಅವೆಲ್ಲ ಹೇಳಿದ್ರಾಯ್ತು ಅಂತ ತಿಳ್ಕೊಂಡು ಮನೆ ಒಳಗೆ ಯೋಗ ಮಾಡಿದ್ವಿ. ಎಷ್ಟು ಜಲ್ದಿ ಲೇಜಿ ಆಗ್ತೀವಿ ನೋಡ್ರಿ ನಾವು. ಡೈಲಿ ವಾಕಿಂಗ್ ಹೋಗ್ತೀವಿ. ಈಗೀಗ ಒಂದು ವಾರ ಆಯ್ತು ರೀ ಒಟ್ಟ ಹೋಗೇ ಇಲ್ರಿ ಮಳಿ ಸಲುವಾಗಿ. ಇವತ್ತು ಮಳಿ ಇಲ್ಲ ಖರೀ ರೀ, ಅದು ಹೆಂಗೋ ಮಾಡಿ ಒಟ್ಟು ಮನ್ಯಾಗೆ ಯೋಗ ಮಾಡಿದ್ರಾಯ್ತು ಅಂತ ಹೇಳಿ ಬಿಟ್ಬಿಟ್ವಿ. ಅಂದ್ರೆ ಒಳ್ಳೆಯ ಗುಣಗಳಿಗೆ ಭಾಳ ಜಲ್ದಿ ನೆಪ ಸಿಗ್ತದ್ರಿ ಬಿಡ್ಲಿಕ್ಕೆ. ಅದೇ ಕೆಟ್ಟದ್ದಾದ್ರೆ ಆ ಕೆಲಸ ಮಾಡಲಿಕ್ಕೆ ಬೇರೆ ಒಂದು ನೆಪ ಹುಡ್ಕೊಂಡು ಆ ಕೆಲಸ ಮಾಡ್ತೀವಿ, ಹಂಗದ ರೀ. ಮತ್ತು ಈಗ ರಂಗೋಲಿ ಏನು ಹಾಕ್ಲಿಕತ್ತೀನಲ್ರಿ, ಈ ರಂಗೋಲಿ ಮಹತ್ವ ಭಾಳಷ್ಟು ಅದ ರೀ. ಒಟ್ಟ ರಂಗೋಲಿ ಹಾಕೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ ಯಾರು. ಇಷ್ಟು ದೊಡ್ಡ ಹಾಕ್ರಿ ಅಂತ ನಾನು ನಿಮ್ಗೆ ಯಾರಿಗೂ ಫೋರ್ಸ್ ಮಾಡಂಗಿಲ್ರಿ. ಬಟ್ ಸಣ್ಣದೇ ಯಾಕಾಗಲಿ ಬಾಗಲ್ ಮುಂದೆ ರಂಗೋಲಿ ಹಾಕ್ರಿ. ಅದರೊಳಗೂ ವಿಶೇಷವಾಗಿ ಅಂತಂದ್ರೆ ಪದ್ಮ ರೀ. ಈಗ ನಾ ಯಾವುದೇ ರಂಗೋಲಿ ಹಾಕ್ಬೇಕಾದ್ರೆ ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ತೀರಿ, ರಂಗೋಲಿ ಭಾಳ ಇಷ್ಟಪಡೋರಂತೂ ಅಬ್ಸರ್ವ್ ಮಾಡೇ ಮಾಡಿರ್ತೀರಿ. ಜಾಸ್ತಿ ಒಳಗೆ ಪದ್ಮ ಹಾಕ್ತೀನಿ ನೋಡ್ರಿ ನಾನು. ಹಂಗೆ ಯಾವುದೇ ರಂಗೋಲಿ ಹಾಕಿದ್ರು ಒಳಗೆ ಪದ್ಮ ಹಾಕುತ್ತ ಬರ್ರಿ. ಪದ್ಮ ಮತ್ತು ಹೆಚ್ಚು ಎಲೆಗಳಿರ್ಬೇಕಂತ್ರಿ ರಂಗೋಲಿಗೆ ಯಾವಾಗಲೂ. ಎಲೆಗಳಂತಂದ್ರೆ ಪಕ್ಕಳಿಗಳು ಬರ್ತಾವ ನೋಡ್ರಿ, ಈಗ ಹೆಂಗೆ ನಾ ತೆಗಿಲಿಗತ್ತೀನಿ ನೋಡ್ರಿ, ಹಿಂಗೆ ಜಾಸ್ತಿ ಜಾಸ್ತಿ ಆದಷ್ಟು 2 ಎಳಿ, 3 ಎಳಿ, 4 ಎಳಿ ರಂಗೋಲಿನೇ ಹಾಕುತ್ತ ಬರ್ರಿ. ನನಗೂ ಒಬ್ಬರು ಹೇಳಿದಾಗೆ ಗೊತ್ತಾಯಿತು, ಖುಷಿ ಆಯಿತು. ಏನೋ ಹೆಂಗೆ ಕೆಲವೊಂದು ಗೊತ್ತಿರದೇ ನಾವು ಒಳ್ಳೇದನ್ನು ಫಾಲೋ ಮಾಡ್ತಿರ್ತೀವಲ್ಲ, ಅವಾಗ ಇನ್ನೂ ಹ್ಯಾಪಿ ಆಗ್ತದ್ರಿ. ಅದೇನೋ ದೇವ್ರಿಗೆ ಮಾರ್ಗದರ್ಶನನೇ ಅಂತ ತಿಳ್ಕೊಂಡ್ಬಿಡ್ತೀನಿ ನಾನಂತೂ ಯಾವಾಗಲೂ. ನಿಮ್ಗೆ ಗುರ್ತದ ಒಂಚೂರು ನಾ ಯಾವಾಗಲೂ ಪಾಸಿಟಿವ್ ಆಗೇ ಥಾಟ್ ಮಾಡೋದು. ಬಟ್ ರಾಂಗ್ ಇತ್ತಂದ್ರೆ ಏನು ಮಾಡ್ತೀನಿ, ಹಾಂ ಗೊತ್ತಿರಲಿಲ್ಲ ಆಗ್ಯದ, ಇನ್ನು ಮುಂದೆ ಮಾಡಬಾರ್ದು, ಹಿಂಗೆ ಸುಧಾರಿಸ್ಕೊಳ್ಳೋದ್ರಿ ಯಾವುದೇ ಆಯಿತು. ಅದಕ್ಕೆ ಪದ್ಮ ಹಾಕಿ ರಂಗೋಲಿ ಹಾಕ್ರಿ. ಮತ್ತು ಆದಷ್ಟು ಕಲರ್ ಇತ್ತಂದ್ರೆ ಒಂಚೂರಾದರೂ ಕಲರ್ ಕೊಡ್ರಿ ಅಂತ. ಯಾಕೆ ಅಂತಂದ್ರೆ ನಾವು ಫಸ್ಟ್ ಲಘು ಲಘುನೇ ಎದ್ದು, ಯಾಕೆ ನಾವು ಸೂರ್ಯೋದಯ ಆಗೋಕ್ಕಿಂತ ರಂಗೋಲಿ ಮುಂಚೆ ಹಾಕ್ಬೇಕು ಗೊತ್ತೇನ್ರಿ? ಅಂಗಳ ಸ್ವಚ್ಛಾಗಿ ಕಸ ಹುಡುಗಿ ಸಾರಿಸಿ ರಂಗೋಲಿ ಹಾಕ್ತೀವ್ರಿ. ಇದು ರಂಗೋಲಿ ಭೂಮಿ ತಾಯಿಗೆ ಸ್ಮರಣೆ ಮಾಡ್ದಂಗ್ರಿ. ನಾವು ನಮಗೆ ಭೂಮಿ ತಾಯಿ ಇರ್ಲಿಕ್ಕೆ ಜಾಗ ಕೊಟ್ಟಾಳ, ನಡಿಲಿಕ್ಕೆ ಅಕ್ಕಿನ ಮೇಲೆ ನಡಿತೀವಿ, ಇದಕ್ಕೆಲ್ಲನೂ ಆಕಿಗೆ ನಾವು ಎದ್ದ ತಕ್ಷಣನ ಸ್ಮರಣೆ ಮಾಡ್ದಂಗ್ರಿ. ಅದಕ್ಕೆ ಆಕಿನ ಆಶೀರ್ವಾದ, ಆಕಿ ಭೂಮಿ ತಾಯಿಯ ಆಶೀರ್ವಾದ ಒಂದು ತಗೊಂಡೇ ನಾವು ಮುಂದೆ ಹೋದಂಗ. ಆಮೇಲೆ ಈ ರಂಗೋಲಿ ನಮ್ಮ ಮನಿ ಒಳಗೆ ಬರುವಂಥ ಶತ್ರುಗಳನ್ರಿ, ಶತ್ರುಗಳ ದುಷ್ಟ ಶಕ್ತಿಯನ್ನಾಗ್ಲಿ ಒಟ್ಟ ಒಳಗೆ ಬಿಡಂಗಿಲ್ರಿ, ಅಲ್ಲೇ ಸ್ಟಾಪ್ ರೀ ಅದು. ಮತ್ತು ಇನ್ನೂ ಒಂದು, ನಾವು ನಂಬ್ತೀವ್ರಿ, ನಂಬ್ತೀವಿ, ನಮ್ಮಲ್ಲಿ ಇರೋರೆಲ್ಲ ನಮ್ಮ ಫ್ಯಾಮ್ಲಿಯರ್ಸು ನಮ್ಮ ನಂಬೋರೇ ಇದ್ದಾರಂತ ತಿಳ್ಕೊಂಡು ನಾ ಅವ್ರಿಗೆ ಹೇಳ್ತೀನಿ. ಅದಕ್ಕೆ ಮತ್ತು ಮೊನ್ನೆ ಯಾರೋ ಚುಕ್ಕಿ ರಂಗೋಲಿ ಇಟ್ಟು ಹಾಕಬೇಕು ಶ್ರೇಷ್ಠ ಅಂತಂದ್ರಿ. ಮತ್ತು ಇಲ್ರಿ, ಅದ್ರ ಬಗ್ಗೆ ನಾನು ಸ್ಟಡಿ ಮಾಡಿದೆ, ಒಬ್ಬರ ಹತ್ರ ಬಲ್ಲವ್ರ ಹತ್ರ ಕೇಳಿದೆ. ಅವ್ರು ಹೇಳಿದರು, ಇದೇನು 2-3 ಎಳೆ ರಂಗೋಲಿ, 4 ಎಳೆ ರಂಗೋಲಿ, ಇವು ನಾವು ಏನು ಡಿಸೈನ್ ಮಾಡ್ತೀವಲ್ರಿ, ಅಷ್ಟು ಖುಷಿ ಆಗ್ತದಂತ ಭೂಮಿ ತಾಯಿಗೆ. ಅದಕ್ಕೆ ನೀವೇನಾದ್ರು ಪದ್ಮದೊಳಗೆ ಲಕ್ಷ್ಮೀದೇವಿ ವಾಸಸ್ಥಾನ ಇರ್ತದೆ, ನಿಮಗೆ ಗುರ್ತೇ ಅದ. ಅದಕ್ಕೆ ನಾವು ಅರಿಶಿನ ಕುಂಕುಮ ಇವನ್ನ ಏರಿಸಿನೇ ಮುಂದೆ ಕೆಲಸ ಮಾಡೋದ್ರಿ. ಅರಿಶಿನ ಕುಂಕುಮ ನೋಡ್ರಿ ರಂಗೋಲಿಗೆ ಏರಿಸ್ತೀವಿ ನಾವು. ಮತ್ತು ತುಳಸಾದೇವಿ ಪೂಜಾ ಮನೆ ಮುಂದೆ ಇಟ್ಟು ಮಾಡೀನ್ರಿ, ಭಾಳ ಖುಷಿ ಅನ್ನಿಸ್ತದೆ ಮನೆ ಮುಂದೆ. ಮತ್ತು ಟ್ಯೂಷನ್ ಹುಡುಗರೆಲ್ಲ ಬರ್ತಾವಲ್ರಿ ಆಮೇಲೆ, ಅದಕ್ಕೆ ಏನು ಮಾಡಿಬಿಡ್ತೀನಿ, ಅಷ್ಟು ಪೂಜೆ ಮಾಡಿ ತೆಗೆದು ಇಟ್ಬಿಡ್ತೀನಿ ರೀ. ಆದ್ರೆ ನನಗೆ ಆ್ಯಕ್ಚುಲಿ ಮನೆ ಮುಂದೆ ಇನ್ನೂ ಜಾಗ ಬೇಕಾಗಿತ್ತು ಅಂತ ಅನಿಸ್ತದೆ. ಯಾಕಂದ್ರೆ ಇನ್ನೊಂಚೂರು ಮುಂದೆ ನಮ್ಮ ಕಂಪೌಂಡ್ ಇತ್ತಂದ್ರೆ ನಾವು ಬೇಕಾದಂಗೆ ವೃಂದಾವನ ಮಾಡಿ ಚೆಂದಾಗಿ ಇದು ಮಾಡ್ಬೋದಿತ್ತು. ಎಲ್ರಿಗೂ ಹಾಗೆ ಅನಿಸ್ತದೆ. ಮತ್ತು ಅಪಾರ್ಟ್ಮೆಂಟ್ನಾಗ ಇದ್ದವ್ರು ನೋಡ್ಲಿಕತ್ರ ನಮ್ಮದು ಬೆಸ್ಟು ಅಂತ ಅನ್ಕೊಳ್ಳೋದ್ರಿ. ಇವತ್ತು ದಶಹರ ಅದ ರೀ. ದಶಹರ ಅಂದ್ರೆ 10 ಈ ದಾನ ಧರ್ಮ ಮಾಡ್ಬೇಕ್ರಿ. ಏನೇ ಹಣ್ಣು, ಯಾವುದೇ ಹಣ್ಣು ಕೊಡ್ರಿ, ಅದರೊಳಗೂ ಶ್ರೇಷ್ಠ ನೀರ್ಲ ಹಣ್ಣು. ಹಿಂಗಾಗಿ ಇವತ್ತು ನೇರಳೆ ಹಣ್ಣು ಬಂದಿದ್ದು ರೀ ಸಂತಿ ಒಳಗೆ, ಅವನ್ ತಂದು ನಾನು ಸಂಕಲ್ಪ ಮಾಡಿ ಇಟ್ಟಿನ್ರಿ. ದಕ್ಷಿಣೆ 21 ರೂಪಾಯಿ ದಕ್ಷಿಣೆ ಮತ್ತು 10 ನೇರಳೆ ಹಣ್ಣು ರೀ. ಬಾಳೆಹಣ್ಣು ಕೊಡ್ಬೋದು ನೀವು, ಮಾವಿನ ಹಣ್ಣು ಕೊಡ್ಬೋದು, ಏನಾದರೂ ಕೊಡ್ರಿ. ಒಟ್ಟು 10 ದಶಹರ ರೀ. ಅದ್ರ ಬಗ್ಗೆ ನಿಮ್ಗೆ ಸಾಯಂಕಾಲ ಲೈವ್ ಬಂದಾಗ ಒಂದಿಷ್ಟು ಡಿಸ್ಕಷನ್ ಮಾಡೋಣಂತ್ರಿ. ಇವತ್ತೇನು ಟಿಫನ್ ಮಾಡೀನಿ ನೋಡಾಕಂತ್ರಿ, ಬರ್ರಿ. ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಮಾಡ್ಲಿಕ್ಕೆ ಅಂತೀರೇನ್ರಿ, ಬರ್ರಿ. ಇವೊಂದಿಷ್ಟು ಸಂಡಿಗೆ, ಇವೊಂದೆರಡು ಹಪ್ಪಳ್ರಿ. ಇವು ಏನದ ಒಂದು ಅಚ್ಚಿ ವರ್ಷ, ಒಂದು 2 ವರ್ಷದ ಹಿಂದೆ ಮಾಡಿದ್ದು ಇನ್ನೊಂದಿಷ್ಟು ಅವರಿ, ಅವಿಷ್ಟು ಒಂದಿಷ್ಟು ಕರಿತೀನಿ. ಇದಾದ್ಮೇಲೆ ಒಂದಿಷ್ಟು ಅವಲಕ್ಕಿ ಹಚ್ಚಿ, ಅದಕ್ಕೆ ಅವಲಕ್ಕಿ ಹಚ್ಚಲಿಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಶೇಂಗಾ, ಪುಟಾಣಿ, ಎಳ್ಳು, ಕರಿಬೇವು, ಒಂದು 4 ಹಸಿಮೆಣಸಿನ್ಕಾಯಿ, ಇದ್ರ ಜೊತೆ ಜೊತೆಗೆ ಇಂಗು, ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ ಇಷ್ಟು ಹಾಕಿ ಹಚ್ಚವಲಕ್ಕಿ ಮಾಡ್ಲಿಕತ್ತೀನಿ ರೀ. ಅದಕ್ಕೆ ಏನೇನು ತಗೊಂಡ್ರಿ ಅಂತೇಳಿ ಕೇಳ್ತೀರಿ. ಮತ್ತೆ ಹಚ್ಚವಲಕ್ಕಿ ಅಂದ್ರೆ ಅದ್ರ ಮ್ಯಾಲೆ ಏನು ಹಾಕಿ ಹಚ್ತೀರಿ ಅಂತೇಳಿ, ಸೌತೆಕಾಯಿ ರೀ, ಮೆಂತೆ ಪಲ್ಯ ರೀ, ಟೊಮೆಟೊ, ಇನ್ನೂ ಬೇಕಂದ್ರೆ ಮತ್ತೆ ಇನ್ನ ಹಸಿವು ಏನೇನು ಬೇಕು ನೀವು ಎಲ್ಲಾನು ಆ್ಯಡ್ ಮಾಡ್ಕೋಬೋದ್ರಿ. ಈಗಂತೂ ಒಗ್ಗರಣೆ ಹಾಕೊಂಡಂತ ಬರ್ರಿ. ಅವಲಕ್ಕಿ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಒಂದಿಷ್ಟು ಹಪ್ಪಳ ಅವನ್ನ ಕರ್ಕೊಂಡು ತಕ್ಕೊಂಡಿರಿ. ಮತ್ತು ಇವು ಅಕ್ಕಿ ಉಗಾದ ಹಪ್ಪಳ ಅವಲ್ರಿ, 2 ವರ್ಷದ ಹಿಂದೆ ಮಾಡಿದ್ ನೋಡ್ರಿ, ಇನ್ನೂ ಅವರಿ ಭಾಳಷ್ಟು ಮಾಡಿದ್ದೆ ಅವಾಗ. ಹಿಂಗಾಗಿ ಅವು ಈಗ ಖಾಲಿ ಆಗ್ಲಿಕತ್ತಾವ್ರಿ, ಇನ್ನೊಂದು 2-3 ಸರಿ ಆಗ್ತಾವ. ಅವನ್ನ ಕರ್ದು ತಕ್ಕೋತೀನಿ ರೀ. ಈಗ ದಿನಾನೂ ಮಾಡಿ ಮಾಡಿ ಕರಿಲಿಕತ್ತೀವ್ರಿ. ಇವಿಷ್ಟು ಕರಿದು ತಕ್ಕೊಂಡು ಇದ್ರೊಳಗೆ ಪುಟಾಣಿ ಇವೆಲ್ಲ ಏನವ ಭಾಳೋ ತನಕ ಹಿಡಿತಾವಲ್ರಿ, ಅದ್ರ ಸಲುವಾಗಿ ಭಾಳೋ ತನಕ ಟೈಮ್ ಹಿಡಿಯುವಂಥವು ಮೊದ್ಲು ಕರ್ಕೋತೀನಿ ರೀ. ಪುಟಾಣಿ ಮೊದ್ಲು, ಆಮೇಲೆ ಶೇಂಗಾ ಅಂತೂ ಹುರಿದದ್ದ ಇರ್ತಾವ್ರಿ ಈ ಕಡೆ ನಮ್ಮ ಬಿಜಾಪುರ ಕಡೆ. ಹೀಗಾಗಿ ಅವಕ್ಕೆ ಎಣ್ಣೆ ಒಳಗೆ ಭಾಳೋ ತನಕ ಹಾಕಂಗಿಲ್ಲ ರೀ ನಾವು, ಯಾಕಂದ್ರೆ ಭಾಳ ಹೊತ್ತಿ ಬಿಡ್ತಾವೆ ಇವು. ಬಿಜಾಪುರ್ನ್ಯಾಗ ಡಬಲ್ ಬಟ್ಟಿ ಶೇಂಗಾ ಅಲ್ರಿ, ಆಲ್ರೆಡಿ ಹುರಿದು ಎಲ್ಲ ರೆಡಿನೇ ಇರ್ತಾವ್ರಿ. ಸುಮ್ಮ ಅವನೇನ್ದ ಒಗ್ಗರಣೆಗೆ ಹಾಕಲಿಲ್ಲ ಅಂದ್ರೂ ನಡೀತದ್ರಿ, ಅವನೇನದ ಹಂಗೆ ಮ್ಯಾಲೆ ಹಾಕಿದ್ರು ನಡೀತಿರ್ತದೆ. ಅದ್ರ ಸಲುವಾಗಿ ಅವನೇನದ ಶೇಂಗಾ ಆಪ್ಷನ್ ನಾವು ಬಿಜಾಪುರ ಕಡೆ ಮಂದಿ ಒಗ್ಗರಣೆ ಹಾಕಿದಾಗ ಲಾಸ್ಟಿಗೆ ರೀ ಅವು. ಪುಟಾಣಿ ಏನದ ಟೈಮ್ ತಗೋತದ, ಪುಟಾಣಿ ಆಯ್ತು ರೀ, ಎಳ್ಳು, ಪುಟಾಣಿ ಮತ್ತು ಕರಿಬೇವು, ಮತ್ತು ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕ್ತೀನಿ ರೀ. ಅಷ್ಟು ಹಾಕಿ ಆಮೇಲೆ ಶೇಂಗಾ ಇವೆಲ್ಲ ಹಾಕುದ್ರಿ. ಆಮೇಲೆ ಜೀರಿಗೆ ಸಾಸಿವೆ ಸತೇಕ್ರಿ ನಾನು ಪುಟಾಣಿ ಎಳ್ಳು ಹಾಕಿದ ಮೇಲೇ ಹಾಕ್ತೀನಿ ರೀ. ಯಾಕಂದ್ರೆ ಎಣ್ಣೆ ಫುಲ್ ಕಾಯ್ದಿರ್ತದ, ಒಮ್ಮೆ ಚಟ್ಪಟ್ ಅಂತಾವ್ರಿ. ನಾವು ಫಸ್ಟ್ ಹಾಕಿದ್ರು ನಡೀತದ್ರಿ. ನಾನೇ ಸುಮ್ಮನೆ ಪುಟಾಣಿಗೆ ಟೈಮ್ ಭಾಳ ತಗೋತ ಅಂತ ತಿಳ್ಕೊಂಡು ಆಮೇಲೆ ಜೀರಿಗೆ ಸಾಸಿವೆ ಹಾಕಿರ್ತೀನಿ. ನೀವೇನದ ಫಸ್ಟಿಗೆ ಜೀರಿಗೆ ಸಾಸಿವೆ ಹಾಕಿದ್ರು ನಡೀತದ್ರಿ. ನಾನೇ ಪುಟಾಣಿಗೆ ಟೈಮ್ ಭಾಳ ತಗೋತಲ್ರಿ, ಅದ್ರ ಸಲುವಾಗಿ ಫಸ್ಟಿಗೆ ಪುಟಾಣಿ ಹಾಕಿರ್ತೀನಿ ರೀ. ಆಮೇಲೆ ಹೊತ್ತಬಾರ್ದು ಅಂತ ಹೇಳ್ರಿ. ಆ್ಯಕ್ಚುಲಿ ನಾನು ಭಾಳಷ್ಟು ಅವಲಕ್ಕಿದು ಮಾಡಬೇಕಾದ್ರೆ ರೀ, ಇವನ್ನ ಮೊದಲು ಒಂದೊಂದೇ ಕರೆದು ತಕ್ಕೊಂಡೇ ಹಾಕಿರ್ತೀನಿ ರೀ, ಆ್ಯಡ್ ಮಾಡಿರ್ತೀನಿ. ಆದರೆ ಈಗೇನು ಅಷ್ಟು ಅವಲಕ್ಕಿ ಮಾಡ್ಲಿಕ್ಕತ್ತಿಲ್ಲ ಅಂಥೇಳಿ ಇದ್ರೊಳಗೆ ಅವಲಕ್ಕಿ ಹಾಕಿ ಹಚ್ತೀನಿ ರೀ. ಮತ್ತು ಅವಲಕ್ಕಿಗೆ ಚೆಂದಾಗಿ ಕಲರ್ ಬರಬೇಕು ಅಂತಂದ್ರೆ ಒಗ್ಗರಣೆ ಒಳಗೆ ಖಾರ ಪುಡಿ ಹಾಕ್ಲಿಕ್ಕೆ ಹೋಗಬೇಡ್ರಿ. ಅವಲಕ್ಕಿ ಏನು ಹಾಕ್ತೀವಲ್ಲ ಅದ್ರ ಮೇಲೆ ಸ್ವಲ್ಪ ಖಾರ ಪುಡಿ ರೀ, ಭಾಳಲ್ಲ, ಸ್ವಲ್ಪ ಟೇಸ್ಟ್ ಬರ್ಲಿಕ್ಕೆ ಅಷ್ಟೆ ಸ್ವಲ್ಪ ಖಾರ ಪುಡಿ ಹಾಕಿ ಹಚ್ಚಿದ್ರೆ ಕಲರ್ ಭಾಳ ಚಂದ ಬರ್ತಾವ್ರಿ. ಈಗ ನೋಡ್ರಿ ಮಸ್ತ್ ಕುರ್ಕುರು ಅವಲಕ್ಕಿ. ನೀವು ಇಷ್ಟ ಹಾಕೊಂಡು ತಿಂದ್ರು ಗೊತ್ತಿರ್ತದೆ, ನೀವು ನಿಮ್ಮ ಮನ್ಯಾಗ ಮಾಡ್ತೀರಿ, ಬಟ್ ನಮ್ಮ ಸ್ಟೈಲ್ ಒಳಗೆ ಹೆಂಗೆ ಮಾಡ್ತೀವಿ ತೋರಿಸಿದೆ. ಈಗ ಆದ್ರೆ ಇದಕ್ಕೂ ಇನ್ನೊಂದು ಏನು ಕಡಿಮೆ ಅದ ಹೇಳ್ರಿ ಕುರ್ಕುರು ಅವಲಕ್ಕಿಗೆ? ಕೊಬ್ಬರಿ ಒಂದು ಕಡಿಮೆ. ಅದನ್ನೇನದ ಎಣ್ಣೆ ಒಳಗೆ ಕರ್ಕೊಂಡು ಬಿಡೋದು, ಭಾರಿ ಟೇಸ್ಟ್ ಆಗ್ತದೆ. ಆಮೇಲೆ ಇನ್ನೊಂದು ಏನ್ರಿ, ಇದ್ರೊಳಗೆ ನಾವು ಅಷ್ಟಕ್ಕೂ ಇದನ್ನ ಆ್ಯಡ್ ಮಾಡಂಗಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟೇ. ಇವನ್ನ ಹಂಗೆ ಇಟ್ಟಿರ್ತೀನಿ. ಮತ್ತು ಮೊಸರು ಅದು ಇದು ಹಾಕೊಂಡು ತಿಂತಾರೆ. ಮತ್ತು ಇನ್ನೂ ಒಂದು ಇವನೇನದ ಭಾಳ ಮಂದಿ ಹಚ್ಚಿ ಡಬ್ಬಿ ಒಳಗೆ ಇಡ್ತೀರಿ, ಸ್ಟಾಕ್ ಒಟ್ಟ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವಾಗ ಬೇಕು ಅವಾಗ ಫ್ರೆಶ್ ಮಾಡ್ಕೊಂಡೇ ಇದು ಮಾಡ್ರಿ. ಚುನುಮುರಿ ಆತು, ಅವಲಕ್ಕಿ ಆತು, ನಾ ಭಾಳ ಮಂದಿ ಮನ್ಯಾಗ ನೋಡೀನ್ರಿ, ದೊಡ್ಡ ದೊಡ್ಡ ಡಬ್ಬಿಗಟ್ಲೆ ಮಾಡಿ ಮಾಡಿ ಇಡ್ತೀರಿ. ಅವು ಯಾವ ರೀತಿಯಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲೇ ಅಲ್ರಿ. ಅದಕ್ಕೇನದ ಸ್ಟಾಕ್ ಒಟ್ಟ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಎಷ್ಟೇ ಆದ್ರೂ ಒಂದ್ 2 ದಿವಸ 3 ದಿವಸ ಮುಗೀತ್ರಿ. ಈಗ ಒಂಚೂರು ಸೌತೆಕಾಯಿ ಹೆರ್ಕೊಳತ್ತೀನಿ ರೀ.
1, 2, 3, 4 ಇಷ್ಟ ರೀ. ಈಗ ಇಲ್ಲಿ ನೋಡ್ಬರ್ರಿ, ಅವಲಕ್ಕಿ ಇಷ್ಟವ. ಪಲ್ಯ ನೋಡಿದ್ರೇನು? ಸೌತಿಕಾಯಿ, ಹಸಿ ಮೆಣಸಿನಕಾಯಿ, ಖಾರ ಇಲ್ರಿ ಭಾಳ. ಇವು ಡೊಣ್ ಮೆಣಸಿನಕಾಯಿ, ಟೊಮ್ಯಾಟೊ, ಮೆಂತೆ ಪಲ್ಯ ಮತ್ತು ಕೋತಂಬರಿ ಎಲ್ಲ ನೋಡ್ರಿ. ಪಲ್ಯ ಹೆಚ್ಚಾತೋ ಅವಲಕ್ಕಿ ಹೆಚ್ಚಾತೋ ಹೇಳ್ರಿ ನಂಗೆ. ಒಳ್ಳೇದಲ್ಲ, ಎಂದೋ ಒಂದ್ ದಿವ್ಸ ತಿನ್ಬೇಕು ಅನಿಸ್ತದ್ರಿ. ಅವಾಗ ಏನದ ಈ ಟೈಪ್ ಮಾಡ್ಕೊಂಡು ತಿನ್ನೋದು. ಯಾಕಂದ್ರ ನಾವು ಇವನೇನದ ಇದ ಅವಲಕ್ಕಿ ಆರೋಗ್ಯಕ್ಕೆ ಒಳ್ಳೇದಲ್ಲ, ಉಳದೆಲ್ಲ ಅದ್ರ ಜೊತೆಗಿದ್ದವರೆಲ್ಲ ಒಳ್ಳೆಯವರೇ ಇದ್ದಾರೆ. ಹಿಂಗಾಗಿ ಅದರ ಪ್ರಭಾವ ನಮ್ಮ ದೇಹದ ಮೇಲೆ ಭಾಳ ಬೀಳಂಗಿಲ್ರಿ. ಅದ್ರ ಸಲುವಾಗಿ ಇಷ್ಟೆಲ್ಲ ಆ್ಯಡ್ ಮಾಡೋದು ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗ್ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನಂಗೆ ಅನಿಸ್ತದ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಫಸ್ಟಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡ್ರಿ. ಅದು ಆಯ್ತ್ರಿ. ಇವತ್ತು ಸಾಯಂಕಾಲ 8 ಗಂಟೆಗೆ ಲೈವ್ ಬರ್ಲಿತ್ತೀನಿ, ಮತ್ತೆ ಎಲ್ರೂ ಜಾಯ್ನ್ ಆಗ್ರಿ. ಮಳಿದೇನ್ ಇದು ಇಲ್ರಿ, ಈಗ 2 ದಿವಸ ಆತು, ಎಲ್ಲಾ ಖುಲ್ಲಾ ಆಗ್ಯದ. ಹಿಂಗಾಗಿ ಇವತ್ತು 8 ಗಂಟೆಗೆ ಬರ್ಲಿಕತ್ತೀನ್ರಿ. ಇವತ್ತ ಬಹಳ ಇಂಪಾರ್ಟೆಂಟ್ ಮಾತಾಡೋದ, ಎಲ್ರೂ ಜಾಯ್ನ್ ಆಗೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.